ನಮಸ್ಕಾರ ಸ್ನೇಹಿತರೆ, ಹೃದಯ ತರಂಗ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀತಾ ಅಂಬಾನಿ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ನೀತಾ ಅಂಬಾನಿ ರಾಷ್ಟ್ರದ ಅತ್ಯಂತ ಪ್ರಭಾವಶಾಲಿ ಮತ್ತು ಸ್ಫೂರ್ತಿದಾಯಕ ಮಹಿಳೆಯರಲ್ಲಿ ಒಬ್ಬರು. ರಿಲಯನ್ಸ್ ಸಂಸ್ಥೆಯ ಮುಖ್ಯಸ್ಥ mukesh ambani ಪತ್ನಿ ಮಾತ್ರವಲ್ಲದೆ ಸಾಮಾಜಿಕ ಕಾರ್ಯಗಳ ಮೂಲಕ ಅದೆಷ್ಟೋ ಮಂದಿಗೆ ಚಿರಪರಿಚಿತರು ನೀತಾ ಅಂಬಾನಿ. ಇತ್ತೀಚೆಗಷ್ಟೇ ತನ್ನ ಕೊನೆಯ ಮಗ ಅನಂತ್ ಅಂಬಾನಿಯ ಪ್ರೀ ವೆಡ್ಡಿಂಗ್ ಕಾರ್ಯಕ್ರಮ ಗುಜರಾತ್ನ ಜಾಮ್ನಗರದಲ್ಲಿ ಅದ್ದೂರಿಯಾಗಿ ನೆರವೇರಿಸಿ ಎಲ್ಲರ ಗಮನ ಸೆಳೆದಿದ್ದಾರೆ. ಇವತ್ತು ಐಷಾರಾಮಿ ಜೀವನ ಅನುಭವಿಸುತ್ತಿರುವ ನೀತಾ ಅಂಬಾನಿ ಅವರ ಆರಂಭಿಕ ಜೀವನ ಹೇಳಿಕೊಳ್ಳುವಂತೇನೂ ಇರಲಿಲ್ಲ. ಭರತನಾಟ್ಯ ಶಿಕ್ಷಕಿಯಾಗಿದ್ದ ಅವರು ತಿಂಗಳಿಗೆ ಕೇವಲ 800 ರೂಪಾಯಿ ಸಂಬಳ ಪಡೆಯುತ್ತಿದ್ದರು. ಹಾಗಾದರೆ ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿದ ನೀತಾ dheerubhai ambani ಮನೆಯ ಸೊಸೆಯಾಗಿದ್ದು ಹೇಗೆ? mukesh ambani ನೀತಾ ಅವರನ್ನ ವರಿಸಿದ್ದು ಹೇಗೆ ಎಂಬುದನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ನೀತಾ ದಲಾಲ್ ನವೆಂಬರ್ 1, 1963ರಂದು ಮುಂಬೈನಲ್ಲಿ ಮಧ್ಯಮ ವರ್ಗದ ಗುಜರಾತಿ ಕುಟುಂಬದಲ್ಲಿ ಹುಟ್ಟಿದರು. ತಂದೆ ರವೀಂದ್ರಬಾಯಿ ದಲಾಲ್ ಆದಿತ್ಯ ಬಿರ್ಲಾ ಗ್ರೂಪ್ನಲ್ಲಿ ಸೀನಿಯರ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ರೆ, ತಾಯಿ ಪೂರ್ಣಿಮಾ ಮನೆಯ ಜವಾಬ್ದಾರಿ ವಹಿಸಿಕೊಂಡಿದ್ರು. ಚಿಕ್ಕಂದಿನಿಂದಲೂ ನೀತಾಗೆ ಭರತನಾಟ್ಯ ಅಂದರೆ ತುಂಬ ಇಷ್ಟ. ತಮ್ಮ 6ನೇ ವಯಸ್ಸಿಗೆ ಭರತನಾಟ್ಯ ಕಲಿಯಲು ಆರಂಭಿಸಿದ ಅವರು 20ನೇ ವಯಸ್ಸಿನಲ್ಲಿ ಮುಂಬೈನ ಚಿಕ್ಕ ಶಾಲೆಯಲ್ಲಿ dance teacher ಆಗಿ ಕೆಲಸಕ್ಕೆ ಸೇರ್ಕೊಂಡ್ರು. ಆಗ ಅವರ ಸಂಬಳ ಕೇವಲ 800 ರೂಪಾಯಿ. ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಪೋಷಕರ ಮೇಲೆ ಡಿಪೆಂಡ್ ಆಗಬಾರದು ಎಂಬುದು ಅವರ ಭಾವನೆಯಾಗಿತ್ತು. ಕೆಲಸದ ಜೊತೆಗೆ ಶಾಸ್ತ್ರೀಯ ನೃತ್ಯಗಾರ್ತಿಯಾಗಿ ಹಲವಾರು ಕಾರ್ಯಕ್ರಮಗಳಲ್ಲಿ ನೀತಾ ಪ್ರದರ್ಶನ ನೀಡಿದ್ದೂ ಇದೆ. ಹೀಗಿರುವಾಗ 1984ರಲ್ಲಿ ಕಾರ್ಯಕ್ರಮಕ್ಕೆ ಗೆಸ್ಟ್ ಆಗಿ ಹೋಗಿದ್ದ ಧೀರುಭಾಯ್ ಕುಟುಂಬ ನೀತಾ ಅವರ ಭರತನಾಟ್ಯ ಪ್ರದರ್ಶನವನ್ನು ನೋಡಿ ಇಂಪ್ರೆಸ್ ಆಯಿತು. ನೋಡಿದ ಕ್ಷಣವೇ ಇವಳೇ ನಮ್ಮ ಮನೆಯ ಸೊಸೆ ಅಂತ ಫಿಕ್ಸ್ ಆದ ಧೀರುಭಾಯಿ ಪತ್ನಿ ಕೋಕಿಲಾ ಬೆನ್ ಯಾವುದೇ ಆಲೋಚನೆ ಮಾಡದೆ ನೀತಾ ಅವರ ಬಳಿಗೆ ಹೋಗಿ, ನಾಳೆ ಆಫೀಸ್ಗೆ ಬಂದು ನಮ್ಮ ಯಜಮಾನರನ್ನ ಭೇಟಿಯಾಗುವಂತ ಫೋನ್ ನಂಬರ್ ಕೊಡ್ತಾರೆ. ಇತ್ತ ತನ್ನ ಪತಿಗೂ ಹೇಳ್ತಾರೆ, ನಾಳೆ ನೀತಾ ನಿಮ್ಮ ಆಫೀಸಿಗೆ ಬರ್ತಾರೆ, ಮಾಮೂಲಿಯಾಗಿ ಮಾತಾಡಿ, ಮುಖೇಶ್ಗೆ ಸರಿಯಾದ ಜೋಡಿ ಅಂತ ನೀವು ಅಂದ್ಕೊಂಡ್ರೆ ಮನೆಗೆ ಕರೀರಿ ಅಂತ ಹೇಳ್ತಾರೆ. ತನ್ನ ಪತ್ನಿಯ ಮಾತನ್ನ ಮೀರುವುದುಂಟಾ? ಧೀರುಭಾಯಿ ಮರು ಮಾತಾಡದೆ ಆಯ್ತು ಅಂದಿದ್ರಂತೆ. ಮಾರನೇ ದಿನ ಆಫೀಸ್ ಬಳಿ ಧೀರುಭಾಯಿ ಅವರನ್ನ ಭೇಟಿಯಾಗಲು ಬಂದ ನೀತಾಗೆ ಅದ್ದೂರಿ ಸ್ವಾಗತವೇ ಸಿಕ್ಕಿತ್ತು. Welcome Neeta ಅಂತ ಎದ್ದು ನಿಂತು ಸ್ವಾಗತಿಸಿದ್ದ ಧೀರುಭಾಯಿ ಏನ್ ಮಾಡ್ಕೊಂಡಿದ್ದೀಯಾ ಅಂತ ಕೇಳ್ತಾರೆ. ಆಗ ನೀತಾ, ಕಾಮರ್ಸ್ನಲ್ಲಿ ಡಿಗ್ರಿ ಮಾಡಿದ್ದೀನಿ, ಸದ್ಯ ಒಂದು ಶಾಲೆಯಲ್ಲಿ dance teacher ಆಗಿ ಕೆಲಸ ಮಾಡ್ತಿದ್ದೀನಿ, ತಿಂಗಳಿಗೆ 800 ರೂಪಾಯಿ ಸಂಬಳ ಕೊಡ್ತಾರೆ ಅಂತ ಹೇಳಿದ್ರಂತೆ. ಆಗ dheerubhai ambani, ನನ್ನ ಮಗ ಮುಖೇಶ್ ನನ್ನ ಮದುವೆ ಆಗ್ತೀಯಾ ಅಂತ ಕೇಳಿದ ತಕ್ಷಣ ನೀತಾ ಶಾಕ್ ಆಗಿಬಿಡ್ತಾರೆ. ನಾನು ಅವರನ್ನ ನೋಡೇ ಇಲ್ಲ, ಮದುವೆ ಆಗೋದು ದೂರದ ಮಾತು ಅಂದಾಗ ಧೀರುಬಾಯಿ ನಸುನಕ್ಕು, ನಾಳೆ ಬೆಳಗ್ಗೆ 10 ಗಂಟೆಗೆ ಮನೆಗೆ ಬಂದು ಮುಖೇಶ್ನ ಭೇಟಿಯಾಗು, ನಿನಗೆ ಇಷ್ಟವಾದರೆ ಮಾತ್ರ ಮದುವೆ ಅಂತ ಹೇಳ್ತಾರೆ. ಆ ಮಾತು ಕೇಳಿದ ನೀತಾಗೆ ಒಂದು ಕ್ಷಣ ತನ್ನನ್ನು ತಾನೇ ನಂಬಲಾಗಲಿಲ್ಲ. ತಾನು ಇಷ್ಟು ದೊಡ್ಡ ಕುಟುಂಬದ ಸೊಸೆ ಆಗ್ತೀನಾ, ನಾನೆಲ್ಲಿ ಅವರೆಲ್ಲಿ, ಇದು ಕನಸ ಅಥವಾ ನಿಜಾನ ಅನ್ಕೋತಾರೆ. ಆದರೆ ಧೀರುಬಾಯಿ ಕುಟುಂಬಕ್ಕೆ ಹಣಕ್ಕಿಂತಲೂ ಒಳ್ಳೆಯ ಮನಸ್ಸುಳ್ಳವಳು ಸೊಸೆಯಾಗಿ ಬರಬೇಕು, ಆ ಎಲ್ಲ ಗುಣಗಳು ಇವಳಲ್ಲಿದೆ ಅಂತ ನಿರ್ಧರಿಸಿ ಫಿಕ್ಸ್ ಆಗಿರ್ತಾರೆ. ಮರುದಿನ ಮುಖೇಶ್ ಭೇಟಿಯಾಗಲು ನೀತಾ ಅವರು ಅಂಬಾನಿ ಮನೆಗೆ ಬಂದರು. ಆಗ ನೀತಾಳನ್ನ ನೋಡಿದ್ದೇ ತಡ mukesh ambani ಒಪ್ಪಿಕೊಂಡು ಬಿಡ್ತಾರೆ. ಆಗ ನೀತಾ, ನನಗೆ ಯಾರ ಮೇಲೂ ಡಿಪೆಂಡ್ ಆಗದೆ ಸ್ವತಂತ್ರವಾಗಿರೋದೇ ಇಷ್ಟ, ಮದುವೆ ಆದ ಮೇಲೂ ನಾನು ಟೀಚರ್ ಕೆಲಸ ಮುಂದುವರಿಸಬೇಕು ಅಂತ ಕಂಡೀಷನ್ ಹಾಕಿದ್ರಂತೆ. ನಿನಗೆ ಇಷ್ಟವಾದ ಕೆಲಸ ನೀನು ಮಾಡಬಹುದು, ಅದರಲ್ಲಿ ಯಾವುದೇ ಅಭ್ಯಂತರ ಇಲ್ಲ ಅಂದಿದ್ರಂತೆ ಮುಖೇಶ್. ತನ್ನ ಕಂಡೀಷನ್ಗೆ ಮುಖೇಶ್ ಒಪ್ಪಿದ್ರೂ ನೀತಾ ಮಾತ್ರ ಸಾಕಷ್ಟು ಟೈಮ್ ತಗೊಂಡು ಕೊನೆಗೆ ಮದುವೆಗೆ ಓಕೆ ಅಂದ್ರಂತೆ. ಹೀಗೆ ಸಾಧಾರಣ ಹುಡುಗಿಯೊಬ್ಬಳು ಮುಖೇಶ್ ಪತ್ನಿಯಾಗಿ ಮಾರ್ಚ್ 8, 1985ರಂದು ಅಂಬಾನಿ ಕುಟುಂಬಕ್ಕೆ ಎಂಟ್ರಿ ಕೊಟ್ಟರು. ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಮದುವೆಯಾದ ಒಂದು ವಾರಕ್ಕೆ ಕೆಲಸಕ್ಕೆ ಹೋದ ನೀತಾ 4 ತಿಂಗಳುಗಳ ಕಾಲ ಶಾಲೆಯಲ್ಲಿ ಟೀಚರ್ ಆಗಿ ಕೆಲಸ ಮಾಡಿದರು. ನೀತಾ ಅಂಬಾನಿಗೆ ಬೋಧನೆಯ ಮೇಲಿನ ಪ್ರೀತಿ ಯಾವತ್ತೂ ಕಡಿಮೆಯಾಗಿರಲಿಲ್ಲ. ತಮ್ಮ ಮಾವ ಧೀರುಬಾಯಿ ಹೆಸರಿನಲ್ಲಿ ಮುಂಬೈನಲ್ಲಿ ಶಾಲೆಯೊಂದನ್ನು ಆರಂಭಿಸಿದರು. ಇಂದು ದೇಶದ ಅತ್ಯಂತ ಜನಪ್ರಿಯ ಶಾಲೆಗಳಲ್ಲಿ dheerubhai ambani ಇಂಟರ್ನ್ಯಾಷನಲ್ ಸ್ಕೂಲ್ ಕೂಡ ಒಂದಾಗಿದೆ. ಪತಿ ಮುಖೇಶ್ ಅಂಬಾನಿಗೆ ವ್ಯವಹಾರಗಳಲ್ಲಿ ಸಹಾಯ ಮಾಡುವುದಲ್ಲದೆ ಶಿಕ್ಷಣ, ಆರೋಗ್ಯ, ಕ್ರೀಡೆ, ಮಹಿಳಾ ಸಬಲೀಕರಣ ಸೇರಿದಂತೆ ಹಲವಾರು ಕ್ಷೇತ್ರಗಳಲ್ಲಿ ನೀತಾ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. 2016ರಲ್ಲಿ ಸ್ವಿಸ್ ಮೂಲದ ಇಂಟರ್ನ್ಯಾಷನಲ್ ಒಲಿಂಪಿಕ್ ಕಮಿಟಿಗೆ ಆಯ್ಕೆಯಾದ ಮೊದಲ ಭಾರತೀಯ ಮಹಿಳೆ ನೀತಾ ಅಂಬಾನಿ. ಮುಂಬೈ ಇಂಡಿಯನ್ಸ್ ತಂಡದ ಮಾಲೀಕರಾಗಿರುವ ಇವರು ಕ್ರೀಡೆಯಲ್ಲಿ ಯುವ ಪ್ರತಿಭೆಗಳನ್ನು ಉತ್ತೇಜಿಸುವುದಕ್ಕಾಗಿ 2017ರಲ್ಲಿ ರಾಷ್ಟ್ರಪತಿಗಳಿಂದ ರಾಷ್ಟ್ರೀಯ ಖೇಲ್ ಪ್ರೋತ್ಸಾಹನ್ ಪ್ರಶಸ್ತಿ ಕೂಡ ಪಡೆದಿದ್ದಾರೆ. ಇಷ್ಟೇ ಅಲ್ಲ, ಸಮಾಜ ಸೇವೆಯಲ್ಲಿ ಸದಾ ಮುಂದಿರುವ ರಿಲಯನ್ಸ್ ಫೌಂಡೇಶನ್ ಕಲೆ, ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಮಹತ್ತರ ಕೊಡುಗೆ ನೀಡಲು 2023ರಲ್ಲಿ ನೀತಾ mukesh ambani ಕಲ್ಚರಲ್ ಸೆಂಟರ್ ಆರಂಭಿಸಿದೆ. ಉದಯೋನ್ಮುಖ ಕಲಾವಿದರು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಇದು ಉತ್ತಮ ವೇದಿಕೆಯಾಗಿದೆ. ಇದಿಷ್ಟು ನೀತಾ ಅಂಬಾನಿ ಕುರಿತು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಈವರೆಗೆ ಹೃದಯ ತರಂಗ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.